TV forty six Malenadu ವಾರ್ತೆಗಳಿಗೆ ಸ್ವಾಗತ. ನಾನು ನಿಮ್ಮ ಮೇಘನಾ ಲೋಕೇಶ್. ಜಕಣಾಚಾರಿ ಅವರ ಕೆತ್ತನೆ ಎಂದೆಂದಿಗೂ ಅಮರವಾಗಿದ್ದು, ಬೇಲೂರು ಹಳೆಬೀಡು ಇರುವ ಶಿಲ್ಪಕಲೆಗಳ ನಾಡಿನಲ್ಲಿ ಜನ್ಮ ತಾಳಿರುವ ಕರ್ನಾಟಕದ ಜನತೆ ನಾವೆಲ್ಲರೂ ಪುಣ್ಯವಂತರು ಎಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಬಣ್ಣಿಸಿದರು.
ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಉದ್ಘಾಟನೆಗೊಂಡಿರುವಂತಹ ಕಾರ್ಯಕ್ರಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ. ಹಾಸನದ ಜಿಲ್ಲಾಧಿಕಾರಿಗಳು ಶ್ರೀ ಸತ್ಯಭಾಮ ಅವರು.
ಜಕಣಾಚಾರಿಯವರ ಕೆತ್ತನೆ ಎಂದೆಂದಿಗೂ ಅಮರವಾಗಿದ್ದು, ಬೇಲೂರು ಹಳೆಬೀಡು ಇರುವ ಶಿಲ್ಪಕಲೆಗಳ ನಾಡಿನಲ್ಲಿ ಜನ್ಮ ತಾಳಿರುವ ಕರ್ನಾಟಕದ ಜನತೆ ನಾವೆಲ್ಲರೂ ಪುಣ್ಯವಂತರು ಅಂತ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಬಣ್ಣಿಸಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಹಯೋಗದಲ್ಲಿ ಸೋಮವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ವಿಶ್ವಕರ್ಮ ಶ್ರೀ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಕರಣಾ ದಿನಾಚರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗೋದ್ರ ಮುಖಾಂತರ ಹಾಗೂ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಕುವೆಂಪು ಅವರು ಇಂತಹ ಸ್ಥಳಗಳಿಗೆ ಭೇಟಿ ಕೊಟ್ಟು ಅದ್ಭುತವಾದ ಸಾಹಿತ್ಯವನ್ನು ರಚನೆ ಮಾಡಿದ್ದು, ಬಾಗಿಲನ್ನ ತೆರೆದು ಒಳಗೆ ಬಾ ಯಾಂತ್ರಿಕನೇ ಎಂದು ಶಿಲೆಯ ಕಲೆಯನ್ನ ತುಂಬಾ ಚೆನ್ನಾಗಿ ವರ್ಣಿಸಲಾಗಿದೆ. ಒಂದು ಕಲ್ಲನ್ನ ಕೊಟ್ಟಾಗ ಅದಕ್ಕೆ ರೂಪ ಕೊಡುವ ಶಿಲ್ಪಿಯನ್ನ ವರ್ಣಿಸಿದ್ದಾನೆ. ಕರ್ನಾಟಕವನ್ನ ಆಳಿದ ರಾಜರು ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಇಂತಹ ಪುಣ್ಯ ಜನ್ಮಭೂಮಿಯಲ್ಲಿ ಜನ್ಮ ತಾಳಿರುವ ಕರ್ನಾಟಕದ ಜನತೆ ನಾವೆಲ್ಲರೂ ಪುಣ್ಯವಂತರು ಅಂತ ಬಣ್ಣಿಸಿದ್ರು. ಬೇಲೂರು ಮತ್ತು ಹಳೆಬೀಡಿನಲ್ಲಿರುವ ಕಲೆಯ ಶಿಲೆಗಳು ಅದ್ಭುತವಾಗಿದೆ. ಯಾವ ಫಲಾಪೇಕ್ಷೆಗಳಿಲ್ಲದೆ ತಮ್ಮ ಇಡೀ ಜೀವನವನ್ನ ಈ ಕಲೆಗಾಗಿ ಮೀಸಲಿಟ್ಟಿದ್ದಾರೆ. ಅಮರ ಶಿಲ್ಪಿ ಜಕಣಾಚಾರಿಯವರನ್ನ ಎಂದಿಗೂ ನಾವುಗಳು ಮರೆಯೋಕ್ಕಾಗಲ್ಲ ಅಂತ ಹೇಳಿದ್ರು. ಶಿಲ್ಪಿಗಳು ಅನೇಕರು ಬಂದೋಗಿದ್ದಾರೆ, ಆದರೆ ಇವರು ಅಮರ ಶಿಲ್ಪಿಗಳು. ಜಕಣಾಚಾರಿ ಮತ್ತು ಡಂಕಣಾಚಾರಿ ಬಗ್ಗೆ ಹೇಳಲು ಪದಗಳಿಲ್ಲ. ಅದ್ಭುತಗಳಾದ ಶಿಲ್ಪಿಗಳು, ಅವರ ಕಲೆಗಳು ಎಂದಿಗೂ ಶಾಶ್ವತ. ಈಗಾಗಲೇ ಯುನೆಸ್ಕೋ ಪಟ್ಟಿಗೆ ಬೇಲೂರು ಕಲೆ ಸೇರ್ಪಡೆಯಾಗಿದ್ದು, ಅದರ ಹಿನ್ನೆಲೆ ವಾಸ್ತುಶಿಲ್ಪವೇ ಈ ಪ್ರಸಿದ್ಧಿಗೆ ಕಾರಣವಾಗಿದೆ. ಈ ಕಾಲಕ್ಕೂ ಅದು ಅಮರವಾಗಿ ಹೋಗಿದೆ ಅಂತ ಹೇಳಿದ್ರು. ಶಿಲ್ಪಕಲೆಯಲ್ಲಿ ತೊಡಗಿ ತಮ್ಮನ್ನ ತಾವೇ ಮರೆತು ಜ್ಞಾನ ಮತ್ತು ಕೌಶಲ್ಯ ಹಾಗೂ ಶಕ್ತಿಯಲ್ಲಿ ತಮ್ಮ ಸೇವೆ ಮುಂದುವರಿಸುತ್ತಾರೆ ಅಂತ ಕಿವಿಮಾತು ಹೇಳಿದ್ರು. ರಾಜ್ಯದ ಹಲವು ಭಾಗಗಳಲ್ಲಿ ತಿರುಗಿ ತಮ್ಮ ಕೈಚಳಕ ತೋರಿಸಿದ್ದಾರೆ. ಇವರ ಕೆತ್ತನೆಗೆ ಆಕರ್ಷಿತರಾಗಿ ರಾಜಾಧಿರಾಜರು ಅತ್ಯಂತ ಗೌರವದಿಂದ ಕಾಣ್ತಾರೆ. ಇದೇ ವೇಳೆ ಅಮರಶಿಲ್ಪಿ ಜಕಣಾಚಾರಿ ಪ್ರತಿಮೆ ಹಾಸನ ಜಿಲ್ಲೆಯಲ್ಲಿ ಎಲ್ಲಿಯೂ ಕೂಡ ಇರುವುದಿಲ್ಲ. ಹಾಸನ ನಗರದ ಮೂರು ವೃತ್ತಗಳಾದ ಎನ್ಆರ್ ವೃತ್ತ, ಸಂತೆಪೇಟೆ ವೃತ್ತ, ಇತರೆ ಜಾಗಗಳ ಒಂದರಲ್ಲಿ ಪ್ರತಿಮೆ ಮಾಡಲು ಅವಕಾಶ ಕೊಡುವಂತೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಇ ಕೃಷ್ಣೇಗೌಡ, ವಿಶ್ವಕರ್ಮ ಸಂಘದ ಅಧ್ಯಕ್ಷರಾದ ಜಿ ಕುಮಾರ್, ಮಂಡ್ಯ ನಿಂಗಾಚಾರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ತಾರಾನಾಥ್, ರಾಘವಾಚಾರ್ ಇತರರು ಉಪಸ್ಥಿತರಿದ್ದರು.
ರಾಷ್ಟ್ರಕೂಟರು, ಚಾಲುಕ್ಯರು ಎಲ್ಲರೂ ಕೂಡ ಸ ತಮ್ಮದೇ ಆದಂಥ ಕೊಡುಗೆಯನ್ನು ಕಲೆಗೆ ಕೊಡ್ತಾ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಏನು ನಮ್ಮ ರಾಜ್ಯವನ್ನು ಆಳಿದ್ರು ವಿವಿಧ ರಾಜಮನೆತನಗಳು, ಆ ಸಮಯದಲ್ಲಿ ಇದ್ದಂಥ ರಾಜಮನೆತನಗಳು ರಾಜಮನೆತನಗಳು ಸಾಕಷ್ಟು ಕಲೆಗಾಗಿ ವಾಸ್ತುಶಿಲ್ಪಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಕಾಲಘಟ್ಟದಲ್ಲಿ ರಾಷ್ಟ್ರಕೂಟ ನಮ್ಮ ವಿಷ್ಣುವರ್ಧನ ವಿಷ್ಣುವರ್ಧನ ಅಂತಂದರೆ ಮೇರು ಹೆಸರು. ವಿಷ್ಣುವರ್ಧನ ರಾಜ ವಿಷ್ಣುವರ್ಧನ ಅಂತಂದರೆ ನಮ್ಮ ಕರ್ನಾಟಕ ಸಾಹಿತ್ಯದ ಒಂದು ಕರ್ನಾಟಕ ಇತಿಹಾಸದಲ್ಲಿ ಒಂದು ಮೇರು ಹೆಸರು. ಈ ಒಂದು ಸಂದರ್ಭದಲ್ಲಿ ಜಕಣಾಚಾರ್ಯಗಳು ಬೇಲೂರು ಮತ್ತು ಹಳೇಬೀಡು ಈ ಒಂದು ಇವೆರಡು ಕಲೆಯ ಬಲೆಯನ್ನೇ ಅವರು ಕೆತ್ತಿದ್ದಾರೆ ಅಂತ ಹೇಳ್ತೀವಿ. ಈಗ ನನ್ನ ನಾನು ಅದನ್ನೇ ನನ್ನ ಕಚೇರಿಯಲ್ಲಿ ಹೇಳೋದು, ಸಣ್ಣ ಕೆಲಸ ದೊಡ್ಡ ಕೆಲಸ ಇದರಲ್ಲಿ ವ್ಯತ್ಯಾಸ ಇಲ್ಲ. ಯಾವ ಕೆಲಸವನ್ನ ನೀವು ಮಾಡ್ತೀರಾ ಅದು ತುಂಬ ಶ್ರೇಷ್ಠ, ಅದು ತುಂಬ ಉತ್ತಮ ಅಂತಂದ್ಬಿಟ್ಟು ನಾವು ಮಾಡಿದ್ರೆ ಅದರಲ್ಲೇ ಪ್ರಗತಿಯನ್ನು ನಾವು ಸಾಧನೆ. ಆ ಸಂದರ್ಭದಲ್ಲಿ ನಮ್ಮ ಇವರ ಒಂದು ಮಟ್ಟಕ್ಕೆ ಇವತ್ತಿನವರೆಗೂ ಆಗಲಿ ಆ ಒಂದಿನ ಕಾಲಘಟ್ಟದಾಗಲಿ ಇವರ ಸರಿಸಮಾನರಾಗಿ ಯಾರೂ ಇರಲಿಲ್ಲ, ನಮಗೆ ಸರಿಸಾಟಿಯಾದಂಥ ಶಿಲ್ಪಿಗಳು ಯಾರೂ ಇರಲಿಲ್ಲ. ಅದಕ್ಕೆ ಇವತ್ತು ಅಮರರಾಗಿದ್ದಾರೆ. ಇವತ್ತು ಸೂರ್ಯಚಂದ್ರ ಇರೋವರೆಗೂ ಕೂಡ ಅಚಂದ್ರಾರ್ಕವಾಗಿ ಅಮರ ಶಿಲ್ಪಿಗಳು ನಮ್ಮ ಹೃದಯದಲ್ಲಿ ಇರ್ತಾರೆ, ಕರ್ನಾಟಕ ಇರೋವರೆಗೂ ಪ್ರಪಂಚ ಇರೋವರೆಗೂ ಅಂತಂದ್ಬಿಟ್ಟು ಹೇಳ್ತಾ, ಸೊ ಅವ್ರಿಗೆ ನಮ್ಮ ನುಡಿ ನಮನ ಆಗಿರ್ಬೋದು, ಅದನ್ನ ಅವರ ಪಾದದ ತಲದಲ್ಲಿ ನಾವು ಅರ್ಪಿಸ್ತಾ ತಮ್ಮೆಲ್ಲರ ಕ್ಷಮೆ ಕೋರುತ್ತಾ ನಾನು ವೇದಿಕೆ ಮೇಲಿಂದ ನಿರ್ಗಮಿಸ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಿ. ಲಿಂಗಾಚಾರ ಅವರು ಇದ್ದಾರೆ.